ಬಹಳ ಜನ ಹೇಳ್ತಾ ಇದ್ರು ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಕೊಟ್ಟಾಗ, ಸಿದ್ದರಾಮಯ್ಯನವರು ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯನ್ನ ದಿವಾಳಿ ಮಾಡಿಬಿಡ್ತಾರೆ, ಟ್ರೆಜರಿ ಎಲ್ಲ ಖಾಲಿ ಆಗ್ಬಿಡ್ತದೆ ಅಂತ ಹೇಳ್ತಾ ಇದ್ರು. ಈಗ ನಾವು ಬಂದು ಒಂದು ವರ್ಷ 8 ತಿಂಗಳಾಯ್ತು, ಟ್ರೆಜರಿ ಖಾಲಿ ಆಗಿದೆಯಾ? ಈಗ ಅದನ್ನೇ ಕಾಪಿ ಹೊಡೆಯಕ್ ಶುರು ಮಾಡ್ಬಿಟ್ಟವ್ರು ಎಲ್ಲ ಕಡೆ. ಈ ಗ್ಯಾರಂಟಿ ಯೋಜನೆಗಳನ್ನೇ ಕಾಪಿ ಹೊಡೆಯಕ್ ಶುರು ಮಾಡ್ಬಿಟ್ಟಿದ್ದಾರೆ. ಯಾರ್ಯಾರು ವಿರೋಧ ಮಾಡಿದ್ರು ಆ ಗಿರಾಕಿಗಳೇ ಇವತ್ತೆಲ್ಲ ಕಾಪಿ ಹೊಡೆಯಕ್ ಶುರು ಮಾಡ್ಬಿಟ್ರು. ಈಗ ಅವ್ರ ರಾಜ್ಯಗಳಲ್ಲಿ ಟ್ರೆಜರಿ ಖಾಲಿ ಆಗಲ್ವಾ? ಅಭಿವೃದ್ಧಿಗೆ ಹಣ ಇಲ್ಲ. ನಾನು ಹೇಳ್ತೀನಿ, ನಾವು ಇರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿ ನಮ್ಮ ಚೌಕಟ್ಟಿನಲ್ಲಿ ನಾವು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡಿದ್ದೀವಿ, ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಯಾರಿಗಾದ್ರು ಪೆನ್ಷನ್ ಬರೋದ್ ನಿಲ್ಸ್ಬಿಟ್ಟಿದೀವ? ಓಲ್ಡ್ ಏಜ್ ಪೆನ್ಷನ್ ಬರೋದ್ ನಿಲ್ಸಿದೀವ? ವಿಧವಾ ಪೆನ್ಷನ್ ಬರೋದ್ ನಿಲ್ಸಿದೀವ? ಯಾರಿಗೂ ನಿಲ್ಸಿಲ್ಲ. ಗ್ಯಾರಂಟಿ ಯೋಜನೆಗಳು ಬಂದ್ಮೇಲೆ ಇವೆಲ್ಲ ನಿಂತೋಗಿದಾವ. ನೀರಾವರಿ ಕೆಲಸಗಳು ನಿಂತೋಗಿದಾವ, ರಸ್ತೆ ಕೆಲಸಗಳು ನಿಂತೋಗಿದಾವ, ಯಾವುದು ನಿಂತಿಲ್ಲ. ಸೊ ಯಾರು ಆರ್ಥಿಕವಾಗಿ ದಿವಾಳಿ ಆಗ್ತದೆ ಅಂತ ಹೇಳ್ತಾ ಇದ್ರು, ಈಗ ಅವರೇ ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ಏನ್ ಮಾಡ್ತಾ ಇದ್ದಾರೆ? ಕಾಪಿ ಮಾಡ್ತಾ ಇದ್ದಾರೆ. ಈಗ ಅವ್ರಿಗೆ ಗೊತ್ತಾಯ್ತು ಸಂವಿಧಾನ ಏನ್ ಹೇಳ್ತದೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ರಿಗೂ ಶಕ್ತಿಯುತವಾಗಿ ಮಾಡಿ, ಸ್ವಾವಲಂಬಿಗಳನ್ನಾಗಿ ಮಾಡಿ. ಆ ಸ್ವಾವಲಂಬಿ ಆದ್ರೆ ಮಾತ್ರ ನಾವು ಸಮ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಜಾತಿ ಸುಮ್ ಸುಮ್ನೆ ಹೋಗ್ಬಿಡ್ತದ?